ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿನಾಲ್ಕರಿಂದ ಮಹಾಕುಂಭಮೇಳ ಆರಂಭವಾಗಿದೆ. ಫೆಬ್ರವರಿ ಇಪ್ಪತ್ತಾರರಂದು ಮುಕ್ತಾಯ ಆಗಲಿದೆ. ಮಹಾಕುಂಭಮೇಳವು ಪ್ರಯಾಗ್ರಾಜ್ನಲ್ಲಿ ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದ್ಸಲ ನಡೆಯುತ್ತೆ. ಅಂದರೆ ಪ್ರತಿ ಹನ್ನೆರಡು ವರ್ಷಗಳಿಗೆ ಒಂದ್ಸಲ ಒಂದು ಪೂರ್ಣ ಕುಂಭಮೇಳ ನಡೆಯುತ್ತೆ. ಇಂಥ ಹನ್ನೆರಡು ಪೂರ್ಣ ಕುಂಭಮೇಳ ನಡೆಯೋದಕ್ಕೆ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷ ಸಮಯ ತಗೊಳ್ಳುತ್ತೆ. ಈ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರೋದೇ ಈ ಮಹಾಕುಂಭಮೇಳ. ಈ ಮಹಾಕುಂಭಮೇಳ ನಮ್ಮ ಜೀವಿತಾವಧಿಯಲ್ಲಿ ನಡೀತಾ ಇದೆ ಅಂದರೆ ಅದು ನಮ್ಮ ಅದೃಷ್ಟನೋ ಅಥವಾ ಪೂರ್ವಜನ್ಮದ ಪುಣ್ಯನೋ. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಪರಸ್ಪರ ಸಂಗಮ ಆಗೋದೇ ಈ ತ್ರಿವೇಣಿ ಸಂಗಮ. ಈ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳವು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತೆ. ಈ ಮಹಾಕುಂಭಮೇಳಕ್ಕೂ ಹಿಂದೂ ಪುರಾಣಕ್ಕೂ ಏನು ಸಂಬಂಧ? ಮಹಾಕುಂಭಮೇಳವು ನಾಗಸಾಧುಗಳಿಗೆ ತುಂಬಾ ವಿಶೇಷ ಯಾಕೆ? ಈ ಸಾಧುಗಳನ್ನು ಎಲ್ಲೆಂದರಲ್ಲಿ ನೋಡೋದು ತುಂಬಾ ಕಷ್ಟ. ಅವರನ್ನು ನಾವು ಈ ಥರ ಕುಂಭಮೇಳದಲ್ಲಿ ಮಾತ್ರನೇ ನೋಡೋದಕ್ಕೆ ಸಾಧ್ಯ. ಈ ಕುಂಭಮೇಳಕ್ಕೂ ಸಮುದ್ರ ಮಂಥನಕ್ಕೂ ಏನು ಸಂಬಂಧ? ಬನ್ನಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ದೇವತೆಗಳ ರಾಜ ಇಂದ್ರನ ಮನವೊಲಿಸೋದಕ್ಕೆ ದೂರ್ವಾಸ ಮುನಿಗಳು ದೇವರಾಜ ಇಂದ್ರನಿರುವ ಸ್ವರ್ಗಕ್ಕೆ ಬರ್ತಾರೆ. ಅವರು ಬಂದ ಸಮಯದಲ್ಲಿ ಸ್ವರ್ಗದ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. ಸ್ವರ್ಗದಲ್ಲಿರುವ ಎಲ್ಲ ದೇವತೆಗಳು ಮೋಜು ಮತ್ತೆ ಆನಂದದಲ್ಲಿ ಮುಳುಗಿರ್ತಾರೆ. ಇಂದ್ರನನ್ನ ಭೇಟಿಯಾಗಲು ಬಂದ ದೂರ್ವಾಸ ಮುನಿಗಳು ಇಂದ್ರನಿಗೆ ಒಂದು ಹೂವಿನ ಹಾರವನ್ನ ಉಡುಗೊರೆಯಾಗಿ ನೀಡ್ತಾರೆ. ಆಗ ಇಂದ್ರನು ಹೂವಿನ ಹಾರವನ್ನ ತೆಗೆದು ತನ್ನ ಐರಾವತ ಆನೆಯ ಮೇಲೆ ಇಡ್ತಾನೆ. ಆಗ ಆನೆಯ ಮೇಲಿದ್ದ ಹಾರ ಕೆಳಗಡೆ ಬೀಳುತ್ತೆ. ಆಗ ಇಂದ್ರನು ತನ್ನ ಕಾಲಿನಿಂದ ಹಾರವನ್ನ ತುಳಿದು ಬಿಡ್ತಾನೆ. ತಾನು ನೀಡಿದ ಗೌರವಕ್ಕೆ ಇಂದ್ರನು ಅಗೌರವ ತೋರಿಸಿದ್ದನ್ನ ಕಂಡಂತ ದೂರ್ವಾಸ ಮುನಿಗಳು ಇಂದ್ರನ ಮೇಲೆ ಕೋಪ ಮಾಡ್ಕೋತಾರೆ. ಕೋಪದಲ್ಲಿ ದೂರ್ವಾಸ ಮುನಿಗಳು ಇಂದ್ರನನ್ನ, ನೀನು ಸುಖ ಸಂಪತ್ತಿನಿಂದ ಸಾಕಷ್ಟು ದುರಹಂಕಾರ ಪಡ್ತಾ ಇದೀಯಾ, ಈ ನಿನ್ನ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನ ನಾನು ನೀಡ್ತೇನೆ, ಇಂದಿನಿಂದ ಲಕ್ಷ್ಮಿ ನಿನ್ನನ್ನು ಬಿಟ್ಟು ಹೋಗಬೇಕು, ನಿನ್ನ ದುರಹಂಕಾರದಿಂದ ನೀನು ಪಡ್ಕೊಂಡಂಥ ಯಶಸ್ಸು, ಸಂಪತ್ತು, ಸಮೃದ್ಧಿ ಎಲ್ಲವೂ ನಿನ್ನಿಂದ ದೂರ ಆಗಲಿ ಅನ್ನೋ ಶಾಪವನ್ನ ದೂರ್ವಾಸ ಮುನಿಗಳು ಇಂದ್ರನಿಗೆ ನೀಡ್ತಾರೆ.
ಇಂದ್ರನಿಗೆ ದೂರ್ವಾಸ ಮುನಿಗಳು ನೀಡಿದ ಶಾಪದಿಂದ ಲಕ್ಷ್ಮಿಯು ಸ್ವರ್ಗವನ್ನು ಬಿಟ್ಟು ಕ್ಷೀರಸಾಗರವನ್ನು ಸೇರ್ಕೋತಾಳೆ. ಲಕ್ಷ್ಮಿಯು ಸ್ವರ್ಗವನ್ನು ಬಿಟ್ಟು ಹೋದ ನಂತರ ಸ್ವರ್ಗದಲ್ಲಿ ತುಂಬನೇ ಅವ್ಯವಸ್ಥೆ ಶುರುವಾಗುತ್ತೆ. ಇಂದ್ರ, ವರುಣ, ವಾಯು ಇನ್ನೂ ಹಲವಾರು ದೇವತೆಗಳಿಗೆ ದರಿದ್ರ ಶುರುವಾಗುತ್ತೆ. ಅವರಲ್ಲಿದ್ದ ಶಕ್ತಿಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ರಾಕ್ಷಸರು ಈ ಅವಕಾಶವನ್ನು ತಮ್ಮ ಉಪಯೋಗಕ್ಕೆ ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ತಾರೆ. ರಾಕ್ಷಸರೆಲ್ಲರೂ ಒಟ್ಟಾಗಿ ಸ್ವರ್ಗದ ಮೇಲೆ ದಾಳಿ ಮಾಡೋಕೆ ಮುಂದಾಗ್ತಾರೆ. ಇದರಿಂದ ಭಯಭೀತರಾದ ಸ್ವರ್ಗದ ದೇವತೆಗಳು ತಮ್ಮ ತಪ್ಪನ್ನ ಅರಿತು ಭಗವಾನ್ ವಿಷ್ಣುವಿನ ಹತ್ರ ಹೋಗಿ ಇದಕ್ಕೆ ಪರಿಹಾರ ಕೇಳ್ತಾರೆ. ಭಗವಾನ್ ವಿಷ್ಣು ದೇವತೆಗಳ ಕಷ್ಟಕ್ಕೆ ಒಂದು ಪರಿಹಾರ ಹೇಳ್ತಾನೆ. ಈ ನಿಮ್ಮ ಸಮಸ್ಯೆಗಳಿಂದ ಹೊರಬರಬೇಕು ಅಂದರೆ ನೀವು ಸಮುದ್ರವನ್ನ ಮಂಥನ ಮಾಡಬೇಕು ಅಂತ ಭಗವಾನ್ ವಿಷ್ಣು ದೇವತೆಗಳನ್ನ ಕುರಿತು ಹೇಳ್ತಾನೆ. ಇಲ್ಲಿ ಅಮೃತ ಸೇವನೆ ಮಾಡೋಕ್ಕೆ ದೇವತೆಗಳು ಮತ್ತೆ ರಾಕ್ಷಸರು ಸಮುದ್ರ ಮಂಥನ ಮಾಡೋದಕ್ಕೆ ಮಂದಾರ ಪರ್ವತವನ್ನ ಕಡೆಗೋಲಾಗಿ ಮಾಡ್ಕೋತಾರೆ. ನಾಗಲೋಕದ ಅರಸ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡ್ಕೋತಾರೆ. ದೇವತೆಗಳು ವಾಸುಕಿಯ ಬಾಲವನ್ನ ಮತ್ತೆ ರಾಕ್ಷಸರು ವಾಸುಕಿಯ ತಲೆಯನ್ನ ಹಿಡ್ಕೊಂಡು ಸಮುದ್ರ ಮಂಥನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಮೃತ ತುಂಬಿರುವ ಕಳಸ ಸಾಗರದಿಂದ ಹೊರಬರುತ್ತೆ. ಈ ಸಂದರ್ಭದಲ್ಲಿ ಅಮೃತದ ಕೆಲ ಹನಿಗಳು ಭೂಮಿಯ ನಾಲ್ಕು ಸ್ಥಳಗಳ ಮೇಲೆ ಬೀಳುತ್ತೆ. ಈ ನಾಲ್ಕು ಸ್ಥಳಗಳೇ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಈ ಅಮೃತದ ಹನಿಗಳು ಬಿದ್ದಿರೋ ಈ ನಾಲ್ಕು ಸ್ಥಳಗಳಲ್ಲೇ ಕುಂಭಮೇಳವನ್ನು ನಡೆಸ್ತಾ ಇರೋದು. ಪ್ರತಿ ಹನ್ನೆರಡು ವರ್ಷಗಳಿಗೇನೆ ಯಾಕೆ ಕುಂಭಮೇಳವನ್ನು ಆಚರಿಸಲಾಗುತ್ತೆ? ಸ್ನೇಹಿತರೆ, ಗುರು, ಚಂದ್ರ ಮತ್ತು ಸೂರ್ಯನ ಜ್ಯೋತಿಷ್ಯ ಸ್ಥಾನಗಳ ಆಧಾರದ ಮೇಲೆ ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಕುಂಭಮೇಳವನ್ನು ಆಚರಿಸಲಾಗುತ್ತೆ. ಆಕಾಶಕಾಯಗಳು ಸರಿಯಾದ ಜೋಡಣೆಯಲ್ಲಿದ್ದಾಗ ಪ್ರಯಾಗ್ರಾಜ್, ನಾಸಿಕ್, ಉಜ್ಜಯಿನಿ ಮತ್ತು ಹರಿದ್ವಾರದಲ್ಲಿ ಆಚರಿಸಲಾಗುತ್ತೆ. ಈ ಆಕಾಶಕಾಯಗಳ ದೈವಿಕ ಜೋಡಣೆಯು ಯಾತ್ರಾರ್ಥಿಗಳಿಗೆ ಪವಿತ್ರ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡಲು ಸೂಕ್ತವಾದ ಸಮಯ ಅನ್ನೋದು ನಂಬಿಕೆ. ನೋಡಿದ್ರಲ್ಲ ಸ್ನೇಹಿತರೆ, ಕುಂಭಮೇಳದ ಐತಿಹಾಸಿಕ ಹಿನ್ನೆಲೆ ಏನು ಅಂತ. ಇದೇ ಥರದ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.